ನಮಸ್ಕಾರ ಸ್ನೇಹಿತರೆ, Info Media Jagattu ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಸಾಕಷ್ಟು ಕೇಳಿ ಬರ್ತಿರೋದು ನಿವೇದಿತಾ ಗೌಡ ಅವರು ಪ್ಲಾಸ್ಟಿಕ್ ಸರ್ಜರಿ ಮಾಡ್ಕೊಂಡಿದ್ದಾರೆ ಅನ್ನೋದು ಕೇಳಿ ಬರ್ತಾ ಇದೆ ಸ್ನೇಹಿತರೆ. ಅದಕ್ಕೆಲ್ಲ ಉತ್ತರ ಕೊಡ್ತಾ ಹೋಗ್ತೀನಿ. ನಿವೇದಿತಾ ಗೌಡ ಅವರು ಏನು ಮಾತಾಡಿದ್ದಾರೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನೆಲ್ಲೂ ಕೂಡ ಸ್ಕಿಪ್ ಮಾಡಬಾರ್ದು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡಿ. chandan shetty ಮತ್ತು nivedita gowda ಫ್ಯಾನ್ಸ್ ಆಗಿದ್ದರೆ ಲೈಕ್ ಒಂದು ಕೊಡಿ ಅಂತ ಹೇಳ್ತಾ, ಅದರ ಜೊತೆಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಅರೆಬರೆ ಡ್ರೆಸ್ನಲ್ಲಿ ರೀಲ್ಸ್ ಮಾಡುತ್ತಾ ಪಡ್ಡೆ ಹುಡುಗರ ನಿದ್ದೆ ಕದ್ದಿರೋ ನಟಿ ನಿವೇದಿತಾ ಗೌಡ ಇದೀಗ ಸೀರೆಯುಟ್ಟು ಹೃದಯದ ಕುರಿತು ಏನು ಹೇಳಿದ್ದಾರೆ ನೋಡಿ. ಹೊಸಬನ ಎಂಟ್ರಿ ಆಯ್ತಾ ಇದ್ದಾರೆ ಸ್ನೇಹಿತರೆ, ಕೇಳ್ತಾ ಇದ್ದಾರೆ ಫ್ಯಾನ್ಸ್ ಅಂತಲೇ ಹೇಳ್ಬೋದು. ನಿವೇದಿತಾ ಗೌಡ ಅವರು ಬಿಗ್ ಬಾಸ್ ಬಳಿಕ ರೀಲ್ಸ್ ಮಾಡಿಕೊಂಡೇ ಕಾಲ ಕಳೆಯುತ್ತಿದ್ದವರು. chandan shetty ಜೊತೆಗೆ ಡಿವೋರ್ಸ್ ಬಳಿಕ ನಟಿ ಟ್ರೋಲ್ಗೆ ಒಳಗಾಗುತ್ತಲೇ ಇನ್ನಷ್ಟು ಹೆಸರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದೀಗ ನಟಿಯ ಅದೃಷ್ಟ ಕುಲಾಯಿಸಿದಂತೆ ಕಾಣುತ್ತಿದೆ. ಹಲವು ಆಫರ್ಗಳು ಬರುತ್ತಿವೆ. ಕೆಲವು ಜಾಹೀರಾತು ಕಂಪನಿಗಳಿಗೂ ನಟಿಗೆ ಬೇಡಿಕೆ ಇಟ್ಟಿರುವ ನಡುವೆಯೇ ಕಲರ್ಸ್ ವಾಹಿನಿಯೊಂದಲ್ಲಿ ಬೇಡಿಕೆ ಬಂದಿದೆ ಸ್ನೇಹಿತರೆ. ಈ ವಾಹಿನಿಯ ಅನುಬಂಧ ಅವಾರ್ಡ್ಗೆ ಆಂಕರ್ ಆಗಿದ್ದಾರೆ ನಿವೇದಿತಾ ಅಂತಲೇ ಹೇಳ್ಬೋದು. ಇದಾಗಲೇ ಹಲವು ಟಿವಿ ಸೀರಿಯಲ್ ತಂಡದ ಜೊತೆ ಮಾತನಾಡಿದ್ದು, ಅವರು ಪ್ರೋಮ್ಗಳು ಒಂದಾದಾಗ ಬಿಡುಗಡೆಯಾಗುತ್ತಿವೆ. ಇದು ಬಿಡುಗಡೆಯಾಗುತ್ತಲೇ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಟ್ರೋಲ್ ಆಗ್ತಿದೆ ಸ್ನೇಹಿತರೆ. ಒಟ್ಟಿನಲ್ಲಿ ನಿವೇದಿತಾ ಎಂದರೆ ಟ್ರೋಲ್ಗೆ ಇನ್ನೊಂದು ಹೆಸರು ಅಂತಲೇ ಹೇಳ್ಬೋದು. ಈ ಟ್ರೋಲ್ಗಳಿಂದಲೇ ತಾವು ಈ ಪರಿಯಲ್ಲಿ ಫೇಮಸ್ ಆಗ್ತಿರೋದು ಎನ್ನುವ ಸತ್ಯ ನಟಿಗೂ ಕೂಡ ಗೊತ್ತಾಗಿದೆ. ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ಮುನ್ನುಗ್ಗುತ್ತಿದ್ದಾರೆ. ಇದೀಗ ನಿವೇದಿತಾ ಜವಾನ್ ಚಿತ್ರದ ಇಸ್ಕೆ ಮೇ ದಿಲ್ ಬನಾ ಹೈ, ಇಸ್ಕೆ ಮೇ ದಿಲ್ ಪನಾ ಹೈ, ಹೃದಯವು ಪ್ರೀತಿಯಿಂದ ಮಾರ್ಪಟ್ಟಿದೆ ಅನ್ನೋ ಹೃದಯವು ಪ್ರೀತಿಯಿಂದ ತುಂಬಿ ಹೋಗಿದೆ ಎಂಬ ಹಾಡಿಗೆ ರೀಲ್ಸ್ ಮಾಡಿದ್ದಾರೆ ಸ್ನೇಹಿತರೆ. ಎಂದಿನಂತೆ ನಟಿ ತಮ್ಮ ಒಂದೆರಡು ಪೋಸ್ಟ್ಗಳನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಈ ಬಾರಿ ಸೀರೆ ಉಟ್ಟಿರುವುದು ವಿಶೇಷ. ಪ್ರತಿ ಬಾರಿಯೂ ನಿವೇದಿತಾ ರೀಲ್ಸ್ ಮಾಡಿದಾಗ ಎದೆಗೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸಿಕೊಂಡಿರುವುದು ಎಂಬ ಪ್ರಶ್ನೆ ಎದುರಾಗುತ್ತಲೇ ಇತ್ತು ಸ್ನೇಹಿತರೆ. ಆದರೆ ಇದೀಗ ನಟಿ ಸೀರೆಯಲ್ಲಿ ಸುಂದರವಾಗಿ ಕಾಣಿಸುತ್ತಿದ್ದಾರೆ. ಇದರ ಹೊರತಾಗಿಯೂ ನೆಟ್ಟಿಗರನ್ನು ಸುಮ್ಮನೆ ಕುಳಿತಿಲ್ಲ ಅಂತಲೇ ಹೇಳ್ಬೋದು. chandan shetty ಜೊತೆ ಡಿವೋರ್ಸ್ ಬಳಿಕ ಪ್ರೀತಿ ಪ್ರೇಮ ಎನ್ನುವಂತೆ ರೀಲ್ಸ್ ಹಾಕುವುದು, ಅರೆಬರೆ ಡ್ರೆಸ್ ಹಾಕಿ ದೇಹ ಪ್ರದರ್ಶನ ಮಾಡುವುದು, ಹೀಗೆ ನಿವೇದಿತರ ರೀಲ್ಸ್ಗಳು ಇರುವ ಹಿನ್ನೆಲೆಯಲ್ಲಿ chandan shetty ಬಳಿಕ ಈಕೆಯ ಲೈಫ್ನಲ್ಲಿ ಯಾರದೋ ಎಂಟ್ರಿ ಆಗಿದೆ ಎಂದು ಕೇಳಿಬರ್ತಾ ಇದೆ ಸ್ನೇಹಿತರೆ. ಇದೀಗ ಪ್ರೀತಿ, ಹೃದಯ ಎಂಬೆಲ್ಲ ಅರ್ಥ ಬರುವ ರೀಲ್ಸ್ ಮಾಡುತ್ತಿದ್ದರಿಂದ ನಿವೇದಿತಾ ಬಾಳಲ್ಲಿ ಮತ್ತೊಬ್ಬರು ಎಂಟ್ರಿಯಾಗಿದೆ ಎಂದು ಹೇಳಲಾಗ್ತಿದೆ. ಯಾರೀತ ಎಂಬ ಅಭಿಮಾನಿಗಳು ಪ್ರಶ್ನೆ ಮಾಡುತ್ತಿದ್ದಾರೆ ಸ್ನೇಹಿತರೆ. ಇದಕ್ಕೂ ಮೊದಲು ನಿವೇದಿತಾ ಕಬ್ಬು ಕತ್ತಲಿನಲ್ಲಿ ವಿಚಿತ್ರ ಕಾಣಿಸಿಕೊಳ್ಳುತ್ತಿರುವ ವಿಡಿಯೋವನ್ನು ಶೇರ್ ಮಾಡಿಕೊಂಡಿದ್ದಾರೆ. ಇದರಲ್ಲಿ ಈಕೆ ಕೂದಲನ್ನು ಹಿಡಿದುಕೊಂಡು ಜಗ್ಗುತ್ತಲೇ ಸ್ಟೆಪ್ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ನಿನ್ನೆಯವರೆಗೂ ಚೆನ್ನಾಗಿದ್ದ ನಟಿಗೆ ಏನಾಯಿತು ಎಂದು ಫ್ಯಾನ್ಸ್ ಗಾಬರಿ ಬಿದ್ದಿದ್ದರು ಸ್ನೇಹಿತರೆ. ಇದರ ಬಳಿಕ ನಿವೇದಿತಾ ಮತ್ತಷ್ಟು ರೀಲ್ಸ್ ಹಾಕಿರುವ ಕಾರಣದಿಂದ ಈಕೆ ಚೆನ್ನಾಗಿಯೇ ಇದ್ದಾರೆ ಎನ್ನುವುದು ಅಭಿಮಾನಿಗಳು ಸಮಾಧಾನ ಪಡಿಸಿಕೊಂಡಿದ್ದಾರೆ ಅಂತಲೇ ಹೇಳ್ಬೋದು.
ಆದರೆ ಎಲ್ಲರ ಪ್ರಶ್ನೆ ಏನಂದರೆ ಸ್ನೇಹಿತರೆ, ಬಳಕುವ ಬಳ್ಳಿಯಂತೆ ಇರುವ ನಿವೇದಿತಾ ದೇಹಕ್ಕೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸಿಕೊಂಡಿದ್ದಾರಾ ಎನ್ನುವ ಮಾತು ಇತ್ತೀಚೆಗೆ ಹೆಚ್ಚಾಗುತ್ತಿದೆ. ಅದಕ್ಕೆ ಈಗ ಹಾಕಿರುವ ಹೊಸ ವಿಡಿಯೋ ಸಾಕ್ಷಿಯಾಗಿದೆ ಸ್ನೇಹಿತರೆ. ಈ ವಿಡಿಯೋ ನೋಡಿದರೂ ನೇರವಾಗಿಯೇ ದೇಹದ ಭಾಗದ ಮೇಲೆ ಕಮೆಂಟ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಎದೆ ಕತ್ತರಿ ಹಾಕಿಕೊಳ್ಳುತ್ತಿದ್ದಾರೆ ನಟಿಮಣಿಗಳು. ಮುಖದ ಯಾವುದೋ ಒಂದು ಅಂಗವನ್ನು ಪ್ಲಾಸ್ಟಿಕ್ ಸರ್ಜರಿ ಮೂಲಕ ಅಂದಗೊಳಿಸಿಕೊಳ್ಳುವುದು ಶ್ರೀದೇವಿ ಕಾಲದಿಂದಲೂ ನಡೆದು ಬಂದಿದೆ ಅಂತಲೇ ಹೇಳ್ಬೋದು. ಬಾಲಿವುಡ್ ಆಳಿದ ಶ್ರೀದೇವಿ ತಮ್ಮ ಮೂಗಿನ ಸರ್ಜರಿ ಬಳಿಕವಷ್ಟೇ ಅಷ್ಟು ಸೌಂದರ್ಯವತಿಯಾಗಿ ಕಾಣಿಸಿಕೊಂಡು ಬಾಲಿವುಡ್ನಲ್ಲಿ ಸ್ಥಾನ ಗಳಿಸಿದ್ದಾರೆ. ಅದೇ ರೀತಿ ಹಲವರು ಎದೆ ಭಾಗಕ್ಕೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸಿಕೊಂಡಿದ್ದಾರೆ. ಚಿಕ್ಕ ವಯಸ್ಸಿನಲ್ಲೇ ನಿವೇದಿತಾ ನೋಡಿ ಇದೇ ಪ್ರಶ್ನೆಯನ್ನು ಅಸಭ್ಯ ಎನ್ನುವ ರೀತಿಯಲ್ಲಿ ಪದೇ ಪದೇ ಪ್ರಶ್ನಿಸಲಾಗಿದೆ ಫ್ಯಾನ್ಸ್ಗಳು ಅಂತಲೇ ಹೇಳ್ಬೋದು. ಇದಕ್ಕೆಲ್ಲ ಉತ್ತರ ಇನ್ನೂ ಕೊಟ್ಟಿಲ್ಲ ಸ್ನೇಹಿತರೆ. ಆ ಅಪ್ಡೇಟ್ಸ್ ಬಂದರೂ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತಿನ ಅಪ್ಡೇಟ್ ಇದಾಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟ್ ತೊಗೊಂಡು ಬರ್ತೀನಿ. Thank you for watching.